ಕಳೆದ ಒಂದು ವಾರದಿಂದ ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಶಿವಮೊಗ್ಗದ ಪ್ರತಿಷ್ಠಿತ K S C A ಕ್ರೀಡಾಂಗಣದ ಮೇಲೆ ಆ ಜಾಗದ ಮೂಲ ಹಕ್ಕುದಾರ ಅಂದ್ರೆ ನವುಲೆ ಕೆರೆ ಮತ್ತೆ ಹಕ್ಕು ಚಲಾಯಿಸಿದೆ. ಹಾಗಾಗಿ ರಣಜಿ, ಕೆ ಪಿ ಎಲ್ನಂತಹ ಪ್ರತಿಷ್ಠಿತ ಕ್ರಿಕೆಟ್ ಮ್ಯಾಚ್ಗಳು ನಡೀತಿದ್ದ ಪಿಚ್ನಲ್ಲಿ ಈಗ ಬಾತುಕೋಳಿ, ನೀರುಕೋಳಿ, ನೀರುಕಾಗೆ ಹಾಗೂ ಕೆಲ ಶಾಲಾ ಮಕ್ಕಳು ಆಟವನ್ನ ಆಡ್ತಾ ಇರುವಂತಹದ್ದು ಕಂಡುಬರುತ್ತೆ. ಎರಡ್ ಸಾವಿರದ ಹದಿನಾರು ಹದಿನೇಳರ ಹೊತ್ತಿಗೆ ಕ್ರೀಡಾಂಗಣ ಕಾಮಗಾರಿಗಳು ಪೂರ್ಣಗೊಂಡು ಕ್ರೀಡಾ ಚಟುವಟಿಕೆಗಳಿಗೆ ಚಾಲನೆ ನೀಡಿದಾಗಿನಿಂದಲೂ ಕೂಡ ಮಳೆ ಜೋರಾದಾಗೆಲ್ಲ ಸುಸಜ್ಜಿತ ಸ್ವಿಮ್ಮಿಂಗ್ ಪೂಲ್ ಆಗಿ ಇದು ರೂಪಾಂತರಗೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕೂಡ ಈ ಕ್ರೀಡಾಂಗಣ ಜಲ ದಿಗ್ಬಂಧನಕ್ಕೆ ಒಳಗಾಗಿತ್ತು. ನಗರದ ಪ್ರಮುಖ ಕೆರೆಯಾದ ನವುಲೆ ಕೆರೆಗೆ ಬೊಮ್ಮನಕಟ್ಟೆ, ಕಲ್ಲುಗಂಗೂರು, ಬಸವನಗಂಗೂರು ಮುಂತಾದ ಊರುಗಳ ಸರಣಿ ಕೆರೆಯ ಸಂಪರ್ಕವಿದೆ. ಹಾಗಾಗಿ ಸಾಮಾನ್ಯ ಮಳೆಗಾಲದಲ್ಲೂ ಕೂಡ ಕೆರೆಗೆ ಮೇಲಿನ ಕೆರೆಗಳಿಂದ ನೀರು ಹರಿದು ಬರುತ್ತದೆ ಅಂತ ಕೆಲವರು ಹೇಳ್ತಾರೆ. ತೀರಾ ಬರಗಾಲದಲ್ಲಿ ಮಾತ್ರ ಕೆರೆ ಒಣಗಿ ಹೋಗಿರುವಂತಹ ಉದಾಹರಣೆಗಳಿವೆ. ಎರಡ್ ಸಾವಿರದ ಆರು ಏಳರಲ್ಲಿ ಇಲ್ಲಿ ಕ್ರೀಡಾಂಗಣ ನಿರ್ಮಾಣಕ್ಕೆ ಶಿವಮೊಗ್ಗ ನಗರಾಭಿವೃದ್ಧಿ ಪ್ರಾಧಿಕಾರದ ಮೂಲಕ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆಯಾಗಿತ್ತು. ಅದರ ಬೆನ್ನಲ್ಲೇ ಅಂದು ಡಿ ಸಿ ಎಂ ಆಗಿದ್ದ ಶಿವಮೊಗ್ಗದವರೇ ಆಗಿದ್ದಂಥ ಯಡಿಯೂರಪ್ಪನವರು ಕೆ ಎಸ್ ಸಿ ಎಗೆ ಮೂವತ್ತು ವರ್ಷಕ್ಕೆ ಲೀಸ್ ಮೇಲೆ ಜಾಗ ನೀಡಿ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣಕ್ಕೆ ಚಾಲನೆಯನ್ನು ನೀಡಿಬಿಟ್ರು. ಅಂದು ಕೂಡ ಶಿವಮೊಗ್ಗದ ಕೆಲ ಪರಿಸರ ಪ್ರಿಯರು ಕೆರೆ ಜಾಗದ ಒತ್ತುವರಿ ವಿರುದ್ಧ ಹೋರಾಟ ನಡೆಸಿದ್ರು. ಜೀವಂತ ಕೆರೆಯನ್ನ ಕ್ರೀಡಾಂಗಣ ಮಾಡುವುದು ಕಾನೂನು ಬಾಹಿರ, ಅಲ್ಲದೆ ಕೆರೆ ತನ್ನ ಜಾಗವನ್ನ ಮತ್ತೆ ಪಡೆದುಕೊಳ್ಳಲಿದೆ ಅಂತ ಅವತ್ತೇ ಎಚ್ಚರಿಸಿದ್ರು. ಈ ಎಚ್ಚರಿಕೆ ಈಗಲೂ ಕೂಡ ಪ್ರತಿ ವರ್ಷ ನಿಜವಾಗ್ತಲೇ ಇದೆ. ಕ್ರೀಡಾಂಗಣ ತನ್ನಿಂತಾನೆ ಸ್ವಿಮ್ಮಿಂಗ್ ಪೂಲ್ ಆಗಿ ಬದಲಾಗ್ತಾನೇ ಇರುತ್ತೆ. ಭಾಗಶಃ ಮುಳುಗಿರುವಂತಹ ಕ್ರೀಡಾಂಗಣದ ದೃಶ್ಯಗಳು ಈ ಹಿಂದೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಕೆರೆ ವಿಡಿಯೋ ಚಿತ್ರೀಕರಣಕ್ಕೆ ಅಂತ ನಾನು ಅಲ್ಲಿ ನಿಂತ್ಕೊಂಡಾಗ ಕೆಲ ಮಕ್ಕಳು ನಾಯಿ ಜೊತೆಗೆ ಬಂದು ಇಲ್ಲಿ ಆಟ ಆಡ್ತಾ ಇದ್ವು. ಇದು ಈಗೇನ್ ನೋಡ್ತಾ ಇದ್ದೀರಲ್ಲ ಈ ಜಾಗ, ಈ ಕ್ರೀಡಾಂಗಣದ ಹೊರಗಡೆ ಇರುವಂತ ಜಾಗ ಒಂದು ಅಡಿ ನೀರಷ್ಟು ನಿಂತಿದೆ. ಇದು ಕೂಡ ಕೆರೆಯ ಭಾಗವೇ. ಇಲ್ಲಿ ಮಕ್ಕಳು ನಾಯಿ ಜೊತೆಗೆ ಆಟ ಆಡ್ತಿದ್ರು. ಆ ದೃಶ್ಯ ನಾನು ನಿಮಗೆ ಸೆರೆ ಹಿಡಿದು ತಂದಿದ್ದೀನಿ ನೋಡಿ.
ಹಾ, ಸ್ಕೂಲ್ ರಜೆ. ಎಷ್ಟನೇ ಕ್ಲಾಸ್? ಏನ್ ಹೆಸರು? ನಿನ್ ಫ್ರೆಂಡ್ ಹೆಸರು? ರಾಹುಲ್. ಹಾ, ಎಷ್ಟನೇ ಕ್ಲಾಸ್?
Ninth standard.
Ninth, sixth. ರಜೆ ಇದೆಯಾ? ಚೆನ್ನಾಗಿದೆ ನೀರು?
ಕೆರೆ ಪಿಚ್ಚ.
ಆ, ಕೆರೆ ಪಿಚ್ಚ. ಹೋದ ವರ್ಷ ನೀರ್ ಬಂದಿತ್ತಾ? ನಿಮ್ ನಾಯಿ ನಿಮ್ದೇನ ನಾಯಿ? ಏನ್ ಹೆಸರು ನಾಯಿಗೆ? ಗುಂಡ.